ಹಾಯ್ ಫ್ರೆಂಡ್ಸ್, ಎಲ್ಲಿ ಹೋಗ್ತಿದ್ವಿ ಅಂತ ನೋಡ್ತಾ ಇದ್ದೀರಾ. ಈ ವಿಡಿಯೋದಲ್ಲಿ ನಿಮಗೆ ಒಳ್ಳೆ ಪ್ಲೇಸ್ ತೋರಿಸ್ತೀವಿ ನೋಡಿ. ನೋಡ್ತಾ ಇರೋದು ಫ್ರೆಂಡ್ಸ್.
ಒಂದು ನಿಂಬೆಹಣ್ಣು ಅದು ಇಂಜಿನ್ ಸ್ಟಾರ್ಟ್ ಆದಮೇಲೆ ಅಲ್ಲೇ ಇಟ್ಬಿಟ್ಟು ಕಬ್ಬದೊಳಗಡೆ ಮಿಕ್ಸ್ ಮಾಡಿಬಿಟ್ಟು ನಾವು ಮತ್ತೆ ನೀವು ಅಲ್ಲಿ ಹಾಲು ಇಟ್ಕೊಂಡು ಕುಡಿದ್ರೆ ಟೇಸ್ಟೇ ಬೇರೆ. ಇಲ್ಲಿ ನೋಡ್ಬೋದು ಅಚ್ಚ. ಇವಾಗ ಇಂಜನ್ ಸ್ಟಾರ್ಟ್ ಮಾಡ್ತಾರೆ, ನೋಡ್ಕೋಬೋದು ನೀವು. ಸ್ಟಾರ್ಟ್ ಮಾಡಿದ್ದಾರೆ, ಅಲ್ಲಿ ಆಯ್ತು ಇಟ್ಟಿದ್ದಾರೆ. ಮತ್ತು ನಾವು ಇವಾಗ ತಗೊಂಡು ಕೂಡ ಅಲ್ಲಿ ಇಲ್ಲಿ ಇಟ್ಕೊಂಡು ಕುಡಿದ್ವಿ ಹಾಲು. ಯಾವ ಥರ ಅಂದರೆ ಆ ಟೇಸ್ಟೇ ಬೇರೆ. ರೋಡ್ ಸೈಡಲ್ಲಿ ಸಿಗೋ ಹಾಲಿಗಿಂತ ಸಖತ್ತಾಗಿರುತ್ತೆ ಈ ಟೇಸ್ಟ್ ಮಾತ್ರ.